ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದರೆ, ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಜೋಡಿ ಜಗಳ ಶುರುವಾಗಿದೆ. ಸೊ ಕೆಲವೊಂದು ಈ ವಾದ ವಿವಾದಗಳಲ್ಲಿ ಬಾಯಲ್ಲಿ ಕೆಲವೊಂದು ಮಾತುಗಳು ಕೂಡ ಬರ್ತಾ ಇದೆ. ಸೊ ಅದು ಧರ್ಮ ಅವ್ರ ಕಡೆಯಿಂದ ಬರ್ತಿರುವಂಥ ಸ್ವಲ್ಪ ಆಶ್ಚರ್ಯ, ಜೊತೆಗೆ ಸ್ವಲ್ಪ ಎಲ್ಲೋ ನನಗೆ ಥೂ ಪಾಪ ಅಲ್ಲ ಅಂತ ಅನ್ಸ್ಬಿಡ್ತದೆ. ಯಾಕಂತಂದರೆ ಸೊ ಅವನ್ನೆಲ್ಲೋ ಇಲ್ಲಿವರೆಗೂ ಪಾಪ ಸೈಲೆಂಟ್ ಆಗಿದ್ದಂಥ ಮನುಷ್ಯ. ಸೊ ಅಂದರೆ ತನ್ನ ಪಾಡಿಗೆ ತಾನು ಸೈಲೆಂಟಾಗಿ ಆಡ್ಕೊಂಡು ಬರ್ತಿದ್ದ, ನೇಚರ್ ಹಂಗಿದೆ. ಬಟ್ ಇವಾಗ ಒಂದು ರೀತಿಯಲ್ಲಿ ಫುಲ್ ಎಲ್ಲರೂ ಸೇರಿ ರೊಚ್ಚಿಗೆಬ್ಬಿಸ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಹೇಳ್ತೀನಿ ಏನೋ ಅಂತ. ಸೊ ಇಲ್ಲಿ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಡೈರೆಕ್ಟ್ ನಾಮಿನೇಷನ್ ಬಗ್ಗೆ ನಡೀತಾ ಇದೆ. ನಿಮ್ಗೆ ಗೊತ್ತಿರೋಂಗೆ ನಿನ್ನೆ ಎಪಿಸೋಡ್ ಯಾರು ನೋಡಿರ್ತೀರಾ, ನಾರ್ಮಲಿ ಡೈರೆಕ್ಟ್ ನಾಮಿನೇಷನ್ ಬಂದು ಕ್ಯಾಪ್ಟನ್ ಆದಂಥವ್ರು ಮಾಡ್ತಾರೆ. ಬಟ್ ಆದರೆ ನಿನ್ನೆ ಕ್ಯಾಪ್ಟನ್ನಿಂದ ಆ ಅಧಿಕಾರನ ಬಿಗ್ ಬಾಸ್ ಕಿತ್ಕೊಂಡಿದ್ದಾರೆ. ಕಾರಣ ಏನು ಅಂತಂದರೆ ಬಿಗ್ ಬಾಸ್ನ ಮೂಲ ನಿಯಮಗಳಂತ ಏನಿದ್ದಾವೆ, ಸೊ ಅದನ್ನು ಬ್ರೇಕ್ ಮಾಡಿರೋದ್ರಿಂದ ಸೊ ಆ ಒಂದು ಏನು ಅಧಿಕಾರ ಇದೆ ಕ್ಯಾಪ್ಟನ್ಗೆ, ಸೊ ಅದನ್ನು ಅವರು ಕಿತ್ಕೊಂಡಿದ್ದಾರೆ. ಒಂದೇನಂತಂದರೆ ಅವರು ಏನು ಮಾತು ಕೊಟ್ಟಿದ್ರು ಯಾರು ಮಂಜು ಮತ್ತು ಮೂರು ಜನಕ್ಕೆ ನಾನು ಡೈರೆಕ್ಟ್ ನಾಮಿನೇಷನ್ ಟಾರ್ಗೆಟ್ ಮಾಡೋದಿಲ್ಲ ಅಂತ. ಸೊ ಆ ಒಂದು ವಿಷಯನ ಅಥವಾ ಆ ಒಂದು ಏನು ಡಿಸ್ಕಷನ್ ಇತ್ತು, ಸೊ ಅದನ್ನು ಬಿಗ್ ಬಾಸ್ ಅವರು ಸೀರಿಯಸ್ ಆಗಿ ತೊಗೊಂಡು ಸೊ ಇನ್ನು ಮುಂದೆ ಈ ಕೆಲವೊಂದು ಮೂಲ ನಿಯಮಗಳಿಗೆ ಯಾರು ಕೈ ಹಾಕಬಾರ್ದು ಅಥವಾ ತಲೆ ಹಾಕಬಾರ್ದು, ಅದ್ರ ಬಗ್ಗೆ ಯೋಚನೆನೂ ಕೂಡ ಮಾಡಬಾರ್ದು ಅಂತ ಸೊ ಈ ರೀತಿಯ ಒಂದು ಡಿಸಿಷನ್ ತಗೊಂಡು ಆ ಅಧಿಕಾರ ಏನಿದೆ ಸೊ ಅದನ್ನು ಯಾರು ತ್ರಿವಿಕ್ರಮ್ ಅವ್ರ ಕಡೆಯಿಂದ ಕಿತ್ಕೊಂಡು ಇಡೀ ಮನೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಓಪನ್ ಆಗಿ ನೀವೇ ಡಿಸೈಡ್ ಮಾಡಿ ಯಾರು ಡೈರೆಕ್ಟ್ ನಾಮಿನಾ ನಾಮಿನೇಷನ್ ನಾಮಿನೇಟ್ ಆಗಬೇಕು ಅನ್ನೋದನ್ನು ಓಪನ್ ಆಗಿ ನೀವೇ ಡಿಸೈಡ್ ಮಾಡಿ ನಮಗೆ ಹೇಳಿ ಯಾರ್ಯಾರು ಡಾಮಿನೇಟ್ ಯಾರ್ಯಾರು ಯಾವ ಜೋಡಿಗೆ ಡೈರೆಕ್ಟ್ ನಾಮಿನೇಟ್ ಮಾಡ್ತೀರಾ ಅಂತ ಅನ್ನೋದನ್ನ ಬಿಗ್ ಬಾಸ್ ಅವ್ರು ಹೇಳಿದರು. ಸೊ ಅದೇ ರೀತಿಯಲ್ಲಿ ಸೊ ಇಲ್ಲಿ ಡಿಸ್ಕಷನ್ ನಡೀತಾ ಇದೆ. ಸೊ ಯಾವ ಒಂದು ಜೋಡಿಗೆ ನಾವು ಡೈರೆಕ್ಟ್ ನಾಮಿನೇಟ್ ಮಾಡಬೇಕು ಅಂತ. ಸೊ ಮ್ಯಾಕ್ಸಿಮಮ್ ವೋಟ್ಸು ಅಥವಾ ಹೇಳಿದ್ದಾರೆ. ಸೊ ಅದು may be Gold Suresh and Anusha ಅವರ ಜೋಡಿಗೆ ಬಂದಿದೆ ಅಂತ ನನಗನ್ಸುತ್ತೆ. ಸೊ ಅಲ್ಲಿ ಅವ್ರನ್ನ ವೀಕೆಸ್ಟ್ ಒಂದು ರೀತಿಯಲ್ಲಿ ಜೋಡಿ ಅಂತ ಅನ್ಕೊಂಡಿದ್ದಾರೆ. ನನ್ನ ಪ್ರಕಾರ ಅಷ್ಟೊಂದೇನು ವೀಕೆಸ್ಟ್ ಜೋಡಿ ಅಲ್ಲ ಅವರು. ಯಾಕಂದರೆ ಬೇರೆ ಬೇರೆ ಒಂದು ಜೋಡಿಗಳು ನೋಡಿದ್ರು ಕೂಡ ಅಂಥ ಒಂದು ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ ಬಿಗ್ ಬಾಸ್ ಮನೆ ಒಳಗಡೆ ತಗೊಂಡ್ರೆ. ಸೊ ಅದು ಧರ್ಮ ಐಶ್ವರ್ಯ ಆದರೂ ಆಗಿರ್ಬೋದು ಅಥವಾ ಚೈತ್ರ ಶಿಶಿರ್ ಆದರೂ ಆಗಿರ್ಬೋದು. ಸೊ ಅವರಿದ್ದ ಅವರಿಬ್ಬರಿಂದ ಕೂಡ ಅಂಥ ಒಂದು ಪರ್ಫಾರ್ಮೆನ್ಸ್ ನಾನು ಬಿಗ್ ಬಾಸ್ ಮನೆ ಒಳಗಡೆಗೆ ಯಾವುದು ಕೂಡ ಅಂಥದ್ದನ್ನು ನೋಡಿಲ್ಲ. So and Mokshitha and Dhanraj ಕೂಡ ಇವ್ರದ್ದು ಅಂತ ಒಂದು ಏನು ಇಲ್ಲ. ಇಲ್ಲಿ ಯಾಕೆ ಅನುಷಾ ಆ್ಯಂಡ್ ಸುರೇಶ್ ಜಾ ಬೇಗ ಕಾಣಿಸ್ತಾರೆ ಅಂತಂದರೆ ಅಟ್ಲೀಸ್ಟ್ ಸುರೇಶ್ ಎಲ್ಲೋ ಒಂದು ಕಡೆ ಕಾಣಿಸ್ಕೊಂತಾನೆ. ಒಂದು ಎಪಿಸೋಡಲ್ಲಿ ಅವ್ನು ಏನಿಲ್ಲ ಅಂದ್ರೂ ಒಂದು ಏನಾದರೂ ಬರುತ್ತೆ, ಒಂದು ಕಂಟೆಂಟು ಅಥವಾ ಒಂದು ಕಿತ್ತಾಟನೋ ಅಥವಾ ಮಾತನೋ ಏನೋ ಒಂದು ಬರುತ್ತೆ. ಸೊ ಅದಕ್ಕೋಸ್ಕರ ಯಾರು ಕಣ್ಣಿಗೆ ಕಾಣಿಸ್ತಾರೆ ಸೊ ಅವರಿಗೆ ಕೊಟ್ಬಿಡೋದು. ಮೋಕ್ಷಿತ ಅಂಥದ್ದು ಏನೂ ಮಾಡಲಿಲ್ಲ ಈ ಮನೆ ಒಳಗಡೆಗೆ, ಧನರಾಜು ಕೂಡ ಅಂಥ ಒಂದು ಏನಿಲ್ಲ. ಸೊ ಬಟ್ ಅವ್ರನ್ನ ಬಿಟ್ಬಿಟ್ಟು ಓನ್ಲಿ ಅನುಷಾ ಆ್ಯಂಡ್ ಸುರೇಶ್ ಏನಕ್ಕೆ ಕಾಣಿಸ್ತಾನೋ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಇದು ವೋಟಿಂಗ್ ಪ್ರಕಾರ ಆಗುವಂಥದ್ದು ಅಲ್ಲ, ವಾದ ವಿವಾದ ಆಗ್ಬೇಕಲ್ಲಿ, ಕೊನೆಗೆ ಯಾರು ಡಿಸೈಡ್ ಮಾಡ್ತಾರೆ ಸೊ ಅದ್ರ ಪ್ರಕಾರನೇ ಹೋಗುವಂಥದ್ದು. ವೋಟಿಂಗ್ ಜಾಸ್ತಿ ಬಂತು ಆ ಥರ ಇಲ್ಲ, ಡಿಸೈಡ್ ಮಾಡಿ ಹೇಳುವಂಥದ್ದು, ಕಿತ್ತಾಟ ಮಾಡಿ ಹೊಡೆದಾಡಿ. ಸೊ ಅದರಲ್ಲಿ ಕೆಲವೊಂದು ಮಾತುಗಳು ಬಂದಿರುವಂಥದ್ದು ಅಲ್ಲಿ ಯಾರು ನಮ್ಮ ಗೌತಮಿ ಅವ್ರು ಹೇಳ್ತಾರೆ, ಯಾರು ಅನುಷಾ ಅವ್ರಿಗೆ ಹೇಳ್ತಾರೆ. ಸೊ ಬೇರೆ ಟೈಮಲ್ಲಿ ನನ್ನ ಸ್ಮೈಲ್ ಚೆನ್ನಾಗಿದೆ ಅಂತೆಲ್ಲ ಹೇಳ್ತೀರಾ, ಖುಷಿ ಆಗುತ್ತೆ ಅಂತ ಹೇಳ್ತೀರಾ, ಆದರೆ ಏನಾದರೂ ಹೇಳಬೇಕು ಅಂತ ಬಂದಾಗ ನೀವು ನಿಮ್ಮ ಸ್ಮೈಲು ಫೇಕ್ ಅನ್ನೋ ರೀತಿಯಲ್ಲಿ ಹೇಳ್ತೀರಾ ಅನ್ನೋದು ಕೆಲವೊಂದು ವಿಚಾರ ಹೇಳ್ತಾರೆ. ಆ್ಯಂಡ್ ಚೈತ್ರ ಹೇಳುವಂಥದ್ದು ಅನುಷಾ ಅವರ ಇನ್ವಾಲ್ವ್ಮೆಂಟ್ ಈ ಮನೆಗೆ ಕಡಿಮೆ ಅಂತ ಹೇಳ್ತಾರೆ. ಆ್ಯಂಡ್ ಮೋಕ್ಷಿತ ಹೇಳುವಂಥದ್ದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ನಿಮ್ಮಲ್ಲಿ ಏನೂ ಇಲ್ಲ ಅಂತ ಅನುಷಾ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಧರ್ಮ ಹೇಳುವಂಥದ್ದು ಸೊ ಅನುಷಾ ಅವರು ಇನ್ನೂ ಸ್ವಲ್ಪ ಅಗ್ರೆಷನ್ ಬೇಕು ಆ್ಯಂಡ್ ಮುನ್ನುಗ್ಗಬೇಕು ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಬಟ್ ಅನುಷಾ ಅವರ ರೀಪ್ಲೇ ಹೆಂಗಿತ್ತು ಅಂದರೆ ಪ್ರತಿಯೊಬ್ಬರಿಗೂ ಒಂದು ರೀತಿನಲ್ಲಿ ಮುಟ್ಟು ನೋಡ್ಕೋಬೇಕು ಅಂತಾರಲ್ಲ, ಆ ರೀತಿನಲ್ಲಿ ಇತ್ತು. ಸ್ಟ್ರೇಟ್ ಫಾರ್ವರ್ಡ್ ಗುರು, ನನಗೆ ಈ ಥರ ಇದ್ದರೆ ಇಷ್ಟ ಆಗುತ್ತೆ. ವಾದ ಪ್ರತಿವಾದ ಅಂತ ಬಂದಾಗ ಕ್ಲಿಯರ್ ಆಗಿ ವಾದ ಪ್ರತಿವಾದಗಳು ಮಾಡಬೇಕು, ಹಿಂಜರಿಬಾರ್ದು. ಸೊ ಅದು ನನಗೆ ಅನುಷಾ ಅವ್ರ ಹತ್ರ ಕಾಣಿಸ್ತಿದೆ. ಒಂದು ರೀತಿಯಲ್ಲಿ ಒಳ್ಳೇದು ಅವ್ರಿಗೆ, ಅವ್ರಿಗೆ ಒಳ್ಳೆ ಕಂಟೆಸ್ಟೆಂಟ್ ಆಗಿ ಅವ್ರಿಗೂ ಕೂಡ ಒಳ್ಳೇದು ಅಂತ ನನಗನ್ಸುತ್ತೆ. ಸೊ ಚೈತ್ರ ಗೌತಮಿ ಅವರು ಹೇಳುವಂಥದ್ದು ಡೈರೆಕ್ಟಾಗಿ ಇವಾಗಲೂ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ನಿಮ್ಮ ಒಂದು ಸ್ಮೈಲ್ ಏನಿದೆ ಅದು ಫೇಕ್ ಅಂತ ಹೇಳ್ತಾರೆ. ಅದಾದಮೇಲೆ ಮೋಕ್ಷಿತ ಹೇಳುವಂಥದ್ದು ನೀವೆಷ್ಟು ಎಂಟರ್ಟೈನಿಂಗ್ ಆಗಿದ್ದೀರಾ. ಇವಾಗ ಅವರು ಅನುಷಾ ಅವರು ಎಂಟರ್ಟೈನಿಂಗ್ ಆಗಿಲ್ಲ ಅಂತ ಹೇಳ್ತಾರೆ, ಬಟ್ ಮೋಕ್ಷಿತಾಗೆ ಹೇಳುವಂಥದ್ದು ನೀವೆಷ್ಟು ಎಂಟರ್ಟೈನಿಂಗ್ ಆಗಿದ್ದೀರಾ ಅಂತ. ಸೊ ಅದು ನನ್ನ ಪ್ರಕಾರ ಸರಿ ಅಂತ ಅನ್ಸುತ್ತೆ. ಸೊ ಗೌತಮಿ ಸಾರಿ ಮೋಕ್ಷಿತ ಅವ್ರ ಕಡೆಯಿಂದ ಕೂಡ ಅಂಥ ಒಂದು ಎಂಟರ್ಟೈನಿಂಗ್ ಏನೂ ಬಂದಿಲ್ಲ. ಒಂದು ಆವಾಗ ಅವಾಗ ಒಂದು ಸ್ವಲ್ಪ ಒಂದು ಹಾಡು ಹಾಡ್ತಾರೆ ಬಿಟ್ಟರೆ, ಸೊ ಅದು ಬಿಟ್ಟು ಬೇರೆ ಏನೂ ಬಂದಿಲ್ಲ ನನ್ನ ಪ್ರಕಾರ. ಆ್ಯಂಡ್ ಧರ್ಮಗೆ ಇಲ್ಲಿ ಸ್ವಲ್ಪ ಕ್ಲ್ಯಾಶ್ ಆಗಿರುವಂಥದ್ದು ಧರ್ಮ ಜೊತೆಗೇನೆ. ಸೊ ಧರ್ಮ ಹೇಳಿರುವಂಥದ್ದು ಅನುಷಾ ಅವರು ಎಗ್ರೆಷನ್ ಏನು ಹೇಳಿದಾರಲ್ಲ, ಸೊ ನೀವೆಷ್ಟು ಅಗ್ರೆಸಿವ್ ಆಗಿದ್ದೀರಾ ಅಥವಾ ನಿಮ್ದು ಎಷ್ಟು ಇನ್ವಾಲ್ವ್ಮೆಂಟ್ ಇದೆ ಸೊ ಅನ್ನೋ ರೀತಿಯಲ್ಲಿ ಧರ್ಮ ಮತ್ತು ಅವ್ರ ಮಧ್ಯೆ ಸ್ವಲ್ಪ ವಾದ ಪ್ರತಿವಾದ ವಾಗ್ವಾದ ಎಲ್ಲ ನಡೆಯುತ್ತೆ. ಸೊ ಅಲ್ಲಿ ಸ್ವಲ್ಪ ಎಲ್ಲೋ ಧರ್ಮ ಅವರು ಓವರ್ ಇದು ಆದ್ರು ಅಂತ ಅನ್ಸುತ್ತೆ. ಸೊ ಧರ್ಮ ಅವ್ರದ್ದು ಏನು ಅಂತಂದರೆ ನ್ಯಾಚುರಲ್ ಕ್ಯಾರೆಕ್ಟರ್ ಹೆಂಗಿದೆ ಅಂತಂದರೆ ಇವಾಗ ಹೆಂಗಿದ್ದಾರೆ ಹಂಗೇನೆ ಅವರು, ಅಂದರೆ ಯಾವುದಕ್ಕೂ ಬೇಡ, ಒಂದು ರೀತಿಯಲ್ಲಿ ಸಾಫ್ಟ್ ಸ್ಪೋಕನ್ ಅಥವಾ ಸಾಫ್ಟ್ ಆಗಿರ್ತಾರೆ. ಬಟ್ ಈ ವಾದ ಪ್ರತಿವಾದ ಅಂತ ಮಾಡಲೇಬೇಕು ಫೋರ್ಸ್ಫುಲಿ ಅಂತಲೇ ಮಾಡ್ತಿರೋದು ಅವ್ರು. ಯಾಕಂತಂದರೆ ನಿನ್ನೆ ಒಂದು ಇದೇ ಇಬ್ಬರನ್ನೇ ಮಾತಾಡ್ಕೊಂಡಿದ್ದಾರೆ, ಯಾರು ಧರ್ಮ ಅನುಷಾನೇ ಮಾತಾಡ್ಕೊಂಡಿದ್ದಾರೆ. ಈ ಮನೆಯಲ್ಲಿ ಹಿಂಗಿದ್ರೆ ಆಗೋದಿಲ್ಲ, ಎಲ್ಲರೂ ಹೇಳ್ತಿದ್ದಾರೆ ಒಂಚೂರು ಸ್ಟ್ಯಾಂಡ್ ತೊಗೊಬೇಕು ಅಥವಾ ಮಾತಾಡಬೇಕು ಅಂತ ಅನುಷಾ ಅವರೇನೆ ಧರ್ಮ ಅವ್ರಿಗೆ ಹೇಳಿರೋದ್ರಿಂದ. ಸೊ ಇಲ್ಲಿ ಇವಾಗ ಏನಾಗಿದೆ ಅಂದರೆ ಇವರಿಬ್ಬರ ಮಧ್ಯೆನೇ ಒಂದು ರೀತಿಯಲ್ಲಿ ವಾದ ಪ್ರತಿವಾದ ಶುರು ಆಗಿರೋದ್ರಿಂದ ಸೊ ಧರ್ಮ ಅಲ್ಲೆಲ್ಲೋ ಸ್ವಲ್ಪ ಮಾತಾಡೋ ಭರದಲ್ಲಿ ಕೆಲವೊಂದು ಮಾತುಗಳು ಕೂಡ ಆಡಿದ್ರು. ಸೊ ಏನಂತಂದರೆ ಈ ಇಡೀ ಮನೆಯನ್ನೇ ಆಲ್ರೆಡಿ ನನಗೆ ನಾಲಾಯಕ್ ಬೇವರ್ಸಿ ಅಂತ ಕ್ಯಾಕರ್ಸ್ ಹೋಗ್ದಿದ್ದಾರೆ ಸೊ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ನಂದು ಕೂಡ ತಪ್ಪಿದೆ, ಒಪ್ಕೊತೀನಿ. ಬಟ್ ಇವಾಗ ಬೇರೆಯವ್ರಿಗೆ ಯಾರಿಗೋ ಒಬ್ರಿಗೆ ಮಾಡಲೇಬೇಕು ಅಂತಂದರೆ ಅದು ಅನುಷಾನೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಆ ಒಂದು ಭರದಲ್ಲಿ ಕೆಲವೊಂದು ಮಾತುಗಳು ಸ್ವಲ್ಪ ಓವರ್ ಅಗ್ರೆಷನ್ ಅಥವಾ ಓವರ್ ಆಗಿ ಬಂತು ಅಂತ ನನಗನ್ಸುತ್ತೆ. ಕೆಲವೊಂದು ಕ್ಯಾರೆಕ್ಟರ್ಗಳು ಹಾಗೇನೆ, ಇವಾಗ ಏನಾದರೂ ಮಾಮೂಲಿ ಸೈಲೆಂಟ್ ಆಗಿದೆ ಸೈಲೆಂಟ್ ಆಗಿರ್ತಾರೆ. ಸೊ ವಾದ ಪ್ರತಿವಾದ ಅಥವಾ ಕಿತ್ತಾಟ ಮಾತಾಡಬೇಕು ಅಂತ ಬಂದಾಗ ಸೊ ಕಂಟ್ರೋಲ್ ಇರಲ್ಲ ಅವ್ರಿಗೆ ಪದಗಳ ಮೇಲೆ. ಸೊ ಒಂದು ರೀತಿಯಲ್ಲಿ ಅವರು ಫ್ರಸ್ಟ್ರೇಟೆಡ್ ಆಗ್ಬಿಡ್ತಾರೆ. ಸೊ ಏನು ಮಾತಾಡ್ತಾ ಇದ್ದೀನಿ ಅಂತಲೇ ಅವ್ರಿಗೆ ಗೊತ್ತಾಗೋದಿಲ್ಲ. ಸೊ ಬೇಗ ಮುಗಿಸ್ಬಿಡೋಣ ಆ ಕನ್ವರ್ಸೇಷನ್ ಅನ್ನೋ ಒಂದು ರೀತಿಯಲ್ಲಿ ಕೆಲವೊಂದು ಅವ್ರವರೇ ಬೈಕೊಂಡ್ಬಿಡ್ತಾರೆ. ಸೊ ಆ ರೀತಿಯಲ್ಲಿ ಕೆಲವು ಟೈಮಲ್ಲಿ ನನಗೂ ಕೂಡ ಆಗುತ್ತೆ. ಮಾಮೂಲಿ ಜಗಳ ಆಡೋ ಟೈಮಲ್ಲಿ ಜಗಳ ಆಡೋದೇ ಇಲ್ಲ ಫಸ್ಟ್ ಆಫ್ ಆಲ್, ಒಂದ್ಸರಿ ಬಸ್ಟ್ ಆಗ್ಬಿಟ್ರೆ ಸೊ ಅದು ಮಾತು ಕಂಟ್ರೋಲಲ್ಲಿ ಸಿಗೋದಿಲ್ಲ. ಆ್ಯಂಡ್ ಧನರಾಜ್ಗೂ ಕೂಡ ಅದೇ ಪ್ರಾಬ್ಲಮ್ ಇದೆ. ಸೊ ಆ ಮನುಷ್ಯನ ಯಾವಾಗ ನಾರ್ಮಲ್ ಆಗಿರ್ತಾನೆ, ಏನಾದರೂ ಹೇಳಬೇಕು ಅಂದಾಗ ಅಥವಾ ವಾದ ಪ್ರತಿವಾದ ಮಾಡಬೇಕು ಅಂತಂದಾಗ ಸೊ ಅವನಿಗೆ ಅದನ್ನು ಕನ್ವೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದನ್ನ ಸಮಾಧಾನವಾಗಿ ಮಾತಾಡ್ಲಿಕ್ಕೆ ಸ್ವಲ್ಪ ಎಲ್ಲೋ ಅದು ಕ್ಯಾರೆಕ್ಟ್ರಲ್ಲಿ ಆ ಥರ ಬರುತ್ತೆ. ಸೊ ಆ ಥರ ಎಲ್ಲೂ ಎಂದೂ ಮಾಡಿಲ್ಲ ಅಂತಂದಾಗ ಮಾಡು ಅಂತಂದಾಗ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಇದು ಕೂಡ ಆಗ್ತಿರೋದು ಅಂಥದ್ದೇನೆ. ಯಾಕಂದರೆ ಇವಾಗ ಇಡೀ ಮನೆಯವ್ರಿಗೆ ಕೊಟ್ಟಿರೋವಂಥದ್ದು ನಾಲಾಯಕ್ ಅಂತ ಒಂದು ಟ್ಯಾಗ್ ಕೊಟ್ಟಿದ್ರು. ಸೊ ಅದು ಮೇ ಬಿ ಅವ್ರಿಗೆ ಎರಡು ಮೂರು ದಿವಸದಿಂದ ಚುಚ್ತಾನೆ ಇದೆ ಅದು. ಸೊ ಅದನ್ನು ತೊಗೊಳಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಸೊ ಅದನ್ನು ಇಲ್ಲಿ ಕೊಟ್ಟರಲ್ಲ ಎಲ್ಲರೂ ಸೇರಿ ನಾಲಾಯಕ್ ಬೇವರ್ಸಿ ಅನ್ನೋದನ್ನು ಎಲ್ಲರೂ ಸೇರಿಸಿ ಕ್ಯಾಕರ್ ಸುಗಿದ್ರಲ್ಲ, ಅದು ಒಪ್ಕೊಂತಿದ್ದೀನಿ ನಾನು, ನೀವು ನೀವು ಒಪ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇತ್ತು ಅದು. ಸೊ ಅವರಿಬ್ಬರು ಕಿತ್ತಾಟ ನೋಡಿ ಸ್ವಲ್ಪ ಏನಪ್ಪ ಇದು, ಅವರಿಬ್ಬರನ್ನೇ ನಿನ್ನೆ ಮಾತಾಡ್ಕೊಂಡಿದ್ರು. ಸೊ ಇವಾಗ ನೋಡಿದ್ರೆ ಅವ್ರಿಬ್ಬರ ಮಧ್ಯೆನೇ ಬಂದಿದೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಿದೆ. ಸೊ ಎಲ್ಲರೂ ಕೂಡ ಬೇಜಾರು ಕೂಡ ಮಾಡ್ಕೊಂಡಿದ್ರು, ಏನು ಹಿಂಗೆಲ್ಲ ಮಾತಾಡ್ತಿದ್ದಾರೆ ಅಂತ. ಏನು ಮಾಡೋಕ್ಕಾಗಲ್ಲ, ಇವಾಗ ಎಲ್ಲರೂ ಸೇರಿ ಮಾತಾಡಬೇಕು ಮಾತಾಡಬೇಕು ಅಂತಂದರೆ ಸೊ ಮನುಷ್ಯ ಹಂಗೆ ಮಾತಾಡಬೇಕಾಗತ್ತೆ, ಏನು ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೇನು ಅನಿಸುತ್ತೆ ಈ ವಾದ ಪ್ರತಿವಾದ ಆ್ಯಂಡ್ ನಿಮ್ಮ ಒಂದು ಜೋಡಿ ಯಾವುದು ಈ ವಾರದ ಒಂದು ಡೈರೆಕ್ಟ್ ನಾಮಿನೇಷನ್ಗೆ ಅಂತ ಹೇಳಿ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.